ಈಗ ಗೃಹ ಸಚಿವ ಇವರು ಪರಮೇಶ್ವರ್ ಅವರು ABVP ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು ಕೂಡ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿದೆ.
ಎಷ್ಟೋ ಜನ ಕಾಂಗ್ರೆಸ್ ನಾಯಕರು ಯಾರಿದ್ದಾರೆ, ಅವರು ಚಿಕ್ಕದ್ರಲ್ಲಿ ಇರಬೇಕಾದ್ರೆ ಇಲ್ಲಿರುವಂಥ ಶ್ರೀನಿವಾಸ್ ಪ್ರಸಾದ್ ಸಾಹೇಬರಿದ್ದರು, ಅವರೆಲ್ಲರೂ ಕೂಡ RSSನ ಶಾಖೆಗೆ ಹೋದಂಥವರೇ ಇದ್ದಾರೆ. ಅಲ್ಲಿಂದಲೇ ಅವ್ರದ್ದು ನೇಚರ್ ಆ್ಯಂಡ್ ನರ್ಚರಿಂಗ್ ಪ್ರಾರಂಭವಾಗಿದೆ. RSS ದೇಶ ಕಟ್ಟುವಂತಹ ವ್ಯಕ್ತಿತ್ವ ನಿರ್ಮಾಣದ ಕಾರ್ಯದಲ್ಲಿ ತೊಡಗಿದೆ ಅಂತೇಳಿ ಬಹಳ ಜನ ಕಾಂಗ್ರೆಸ್ಸಿಗರಿಗೂ ಕೂಡ ಗೊತ್ತು. ಅವರು ಪಕ್ಷ ಆ ವಿರೋಧದ ಕಾರಣಕ್ಕೋಸ್ಕರವಾಗಿ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಲ್ಲ, ಮಾಧ್ಯಮಗಳ ಎದುರುಗಡೆ ಬೈತಾ ಇರ್ತಾರೆ ಅಷ್ಟೇ. ಪರಮೇಶ್ವರ್ ಸಾಹೇಬರು ABVP ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ಅಂತಂದರೆ ABVP ಒಳ್ಳೆ ಕೆಲಸವನ್ನು ಮಾಡ್ತಾಯಿದೆ, ಅದಕ್ಕೋಸ್ಕರ ಅವರು ಕೂಡ ಗೌರವವನ್ನು ಕೊಟ್ಟು ಹೋಗಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಪರಮೇಶ್ವರ್ ಅವರು ಕೂಡ ಈ ದೇಶವನ್ನು ಪ್ರೀತಿಸುವಂತಹ ಮನಸ್ಸಾಗಿದೆ. ಒಂದೊಂದ್ಸರಿ ರಾಜಕಾರಣಕ್ಕೋಸ್ಕರ ಹೇಳಿಕೆಗಳನ್ನು ಬೇರೆ ಬೇರೆ ರೀತಿ ಕೊಡ್ತಾ ಇರ್ತಾರೆ, ಅದ್ರ ಒಳಗಡೆ ಅವರಿಗೂ ಗೊತ್ತಿದೆ RSS ದೇಶ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದೆ ಅನ್ನೋದು, ಆ ಕಾರಣಕ್ಕೋಸ್ಕರ ಹೋಗಿರ್ತಾರೆ.